ಒಂದು ದೌರ್ಜನ್ಯದಿಂದ ಅನ್ಯಾಯವಾಗಿ ಚಿಕ್ಕ ಮಗು ತಿತಿಕ್ಷಾ ಪ್ರಾಣವನ್ನೇ ಕಳ್ಕೊಳ್ಳೋ ಒಂದು ಅನಾಹುತ ನಡೀತು ಮಂಡ್ಯದಲ್ಲಿ. ನಿಜಕ್ಕೂ ಯಾರಿಗೂ ಆಗಬಾರ್ದು ಇಂಥ ಒಂದು ಅನ್ಯಾಯ. ಇದನ್ನು ಯಾವ ಬೇಜವಾಬ್ದಾರಿಯಿಂದ ಹ್ಯಾಂಡಲ್ ಮಾಡಿದ್ರು ಪೊಲೀಸರು, ಆ ನಂತರ ಅವ್ರಿಗೆ ಯಾವ ರೀತಿ ಆ್ಯಕ್ಷನ್ ತಗೊಳ್ತಾರೆ, ಅಥವಾ ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಹೆಲ್ತ್ ಸೆಂಟರ್ಸಲ್ಲಿ ಡಾಕ್ಟರ್ಸ್ ಅವರ ಒಂದು ಬೇಜವಾಬ್ದಾರಿತನ, ಇದೆಲ್ಲ ಕೇಳಿ ತುಂಬ ತುಂಬ ನೋವಾಗ್ತಾ ಇದೆ. ಯಾಕೆಂದರೆ ಮಗುಗೆ ನಾಯಿ ಕಚ್ಚಿದೆ ಅಂದರೆ ಲೋಕಲಾಗಿ ಅದಕ್ಕೂ ಟ್ರೀಟ್ಮೆಂಟ್ ಕೊಡೋಕ್ಕಾಗದೆ, ಅಟ್ಲೀಸ್ಟ್ ಅದು ಏನು ಅಂತ ವಿಚಾರಿಸೋಕೆ ರೆಡಿ ಇಲ್ಲದೆ ಇರೋ ಒಬ್ಬ ಡಾಕ್ಟ್ರು. ಪೊಲೀಸರದ್ದು ಎಷ್ಟು ತಪ್ಪಿದೆಯೋ ಡಾಕ್ಟ್ರದ್ದು ಅಷ್ಟೇ ತಪ್ಪಿದೆ ಅನ್ನೋದು ನನ್ನ ಅನಿಸಿಕೆ. ಖಂಡಿತ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಎಲ್ಲರೂ ಮಾತಾಡಿ ನಾನು ಇದಕ್ಕೆ ಯಾವ ರೀತಿ ಕ್ರಮ ವಹಿಸ್ತೀರಾ ಅನ್ನುವಂಥ ಪ್ರಶ್ನೆನ ಕೇಳೇ ಕೇಳ್ತೀನಿ. ಆ ಕುಟುಂಬಕ್ಕೆ ಆಗಿರೋ ಅನ್ಯಾಯ ಅವ್ರ ಪರವಾಗಿ ನಾನು ನಿಂತ್ಕೊಂಡು ಒಂದು ಹೋರಾಟ ಮಾಡೇ ಮಾಡ್ತೀನಿ ಅಂತ ಹೇಳೋಕೆ ಇಷ್ಟ.
ಆರ್ಥಿಕವಾಗಿ ಸಹಾಯ ಕೂಡ ಮಾಡಿದ್ರಿ ಮೇಡಮ್, ಏನ್ ಹೇಳಿದ್ರು?
ಆರ್ಥಿಕವಾಗಿ ಸಹಾಯ ಅನ್ನೋದು ಇಲ್ಲಿ ದೊಡ್ಡದಾಗಿ ನನಗೆ ಹೇಳೋಕೆ ಇಷ್ಟ ಇಲ್ಲ. ಯಾಕೆಂದರೆ ಅದು ನಾವು ಏನೇ ಮಾಡಿದ್ರು, ಏನೇ ಮಾತುಗಳು ಸಾಂತ್ವನದ ಮಾತುಗಳು ಹೇಳಿದ್ರು ಮಗುನ ಯಾರೂ ವಾಪಸ್ ತಂದು ಕೊಡೋಕ್ಕಾಗಲ್ಲ. ಅವ್ರಿಗಾಗಿರೋ ನೋವನ್ನ ನಾವು ಯಾರೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಏನೋ ಒಂದು ಸಣ್ಣ ಒಂದು ಸಪೋರ್ಟ್, ಮೋರಲ್ ಸಪೋರ್ಟ್ ಅನ್ನೋ ರೀತಿಯಲ್ಲೇ ಮಾಡಿದ್ದದು. ಖಂಡಿತ ಇನ್ನೂ ಮಾಡಬೇಕಾಗಿದೆ ಆ ಕುಟುಂಬಕ್ಕೆ. ಯಾಕೆಂದರೆ ಇದು ನ್ಯೂಸಲ್ಲಿ ಒಂದು 3-4 ದಿನ ಓಡ್ಬೋದು, ಬಟ್ ಅವ್ರಿಗೆ ಜೀವನ ಪೂರ್ತಿ ಇದು ಕಾಡೋವಂಥ ವಿಷಯ. ಅದು ಎಂದೆಂದಿಗೂ ಅವ್ರು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅವ್ರಿಗಾಗಿರೋ ಅನ್ಯಾಯಕ್ಕೆ ನಾವು ಎಲ್ಲರೂ ಜೊತೆಯಲ್ಲಿ ನ್ಯಾಯ ನಿಂತ್ಕೊಂಡು ನ್ಯಾಯ ಕೊಡಿಸ್ಲೇಬೇಕು. ಈ ವಿಷಯದಲ್ಲಿ ನಾನು ಮಾಧ್ಯಮದವ್ರಿಗೂ ನಾನು ನನ್ನ ಒಂದು ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ಇಂಥ ವಿಷಯಗಳು ನೀವು ಪ್ರಾಮಿನೆಂಟಾಗಿ ಹೈಲೈಟ್ ಮಾಡಿದಾಗಲೇ ನಮಗೆ ಅಲ್ಲಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ನಮ್ಮ ವ್ಯವಸ್ಥೆಯಲ್ಲಿ, ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟ್ರಾಫಿಕ್ ಪೊಲೀಸ್ ಇರ್ಬೋದು, ಪೊಲೀಸರಲ್ಲಿರ್ಬೋದು, ಅಧಿಕಾರಿಗಳ ವಿಷಯ ಇರ್ಬೋದು, ಎಂತೆಂಥ ಒಂದು ಉಡಾಫೆತನದಿಂದ ಅಲ್ಲಲ್ಲಿ ಕೆಲಸ ನಡೆಯುತ್ತೆ, ಅವರ ಬೇಜವಾಬ್ದಾರಿತನದಿಂದ ಒಂದು ಇಡೀ ಕುಟುಂಬಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋದು ಹೈಲೈಟ್ ಆಗುತ್ತೆ. ಸೊ ಖಂಡಿತ ನಿಮಗೂ ನಾನು ಇದರಲ್ಲಿ ಅಪ್ರಿಸಿಯೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಹೇಳ್ತಿದ್ದೆ, ಅವ್ರಿಗೂ ಹೇಳಿದ್ದೆ ನಾನು, ದಿಶಾ ಸಭೆಗಳಲ್ಲಿ ಪ್ರತಿ ಒಂದು ಸಲ ಇಂಥ ವಿಷಯಗಳನ್ನೇ ನಾನು ಪ್ರಸ್ತಾಪ ಮಾಡಿದ್ದೀನಿ. ನಮ್ಮ ಹೆಲ್ತ್ ಕೇರ್ ಸೆಂಟರ್ಸಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಡಾಕ್ಟರ್ಸ್ ಇಲ್ಲ.
ಸೈಲೆಂಟ್ ಮಾಡ್ಬಿಡಿ.
ಡಾಕ್ಟರ್ಸ್ ನೇಮ್ಸ್ ಆದಮೇಲೂ ಅವ್ರು ಬಂದು ಬರೀ ಒಂದು ಕಾಟಾಚಾರಕ್ಕೆ ಬಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಹೊರಟೋಗ್ತಾರೆ. ಅವ್ರನ್ನ ಯಾರು ಮಾನಿಟರ್ ಮಾಡುವಂಥ ವ್ಯವಸ್ಥೆನೂ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರ ನಾನು ಲಾಸ್ಟ್ ಟೈಮು ನಮ್ಮ ಹೆಲ್ತ್ ಮಿನಿಸ್ಟ್ರಿಲಿ ಬಂದಾಗ ಒಂದು ಸಭೆ ಸಿಕ್ಕಿದಾಗ್ಲೂ ಹೇಳಿದ್ದೆ ನಾನು. ಖಂಡಿತ ಮತ್ತೆ ಇನ್ನೊಮ್ಮೆ ಅವರ ಗಮನಕ್ಕೆ ತಂದು ಇದಕ್ಕೆ ಒಂದು ಆ್ಯಕ್ಷನ್ ತಗೊಳ್ಳುವಂಥ ಒಂದು ಒತ್ತಡ ಅವ್ರ ಮೇಲೆ ನಾನು ತರ್ತೀನಿ.
ಮೇಡಮ್, ಮಂಡ್ಯ ಪ್ರಾಬ್ಲಮ್ ಕೂಡ ನಿಮ್ಮನ್ನ ಯಾವ
ನನ್ಗೆ ಯಾವ ಬೇಸರನೂ ಇಲ್ಲ. ಎಲ್ಲ ನಾವು ಪಕ್ಷದಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಾವು ಇಂಟರ್ನಲಿ ಡಿಸ್ಕಸ್ ಮಾಡ್ತೀವಿ ಹೊರತು ಈ ರೀತಿ ಪಬ್ಲಿಕ್ ಆಗಿ ಅದರ ಬಗ್ಗೆ ಚರ್ಚೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. Thank you.
Thank you.